ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ star chandru ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಭರ್ಜರಿ ಪ್ರಚಾರವನ್ನ ನಡೆಸುತ್ತಿದ್ದಾರೆ. ಚಿಕ್ಕಮಂಡ್ಯ, ಸಾತನೂರು, ಹುಲಿವಾಹನ, ಕೆರೆಗೋಡುವಿನಲ್ಲಿ ಮತಯಾಚನೆ ನಡೆಸಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಹೋದಲ್ಲೆಲ್ಲ ಭರ್ಜರಿ ಸ್ವಾಗತ ಸಿಗ್ತಾ ಇದೆ. ಪಟಾಕಿ ಸಿಡಿಸಿ ಹೂವಿನ ಹಾರ ಹಾಕಿ ಪೂರ್ಣ ಕುಂಭ ಸ್ವಾಗತವನ್ನ ಕೋರಲಾಯಿತು. ಕೈ ಶಾಸಕ ಗಣಿಗ ರವಿಕುಮಾರ್ ಕೈ ಅಭ್ಯರ್ಥಿಗೆ ಸಾಥ್ ನೀಡಿದರು. ರೋಡ್ ಶೋ ವೇಳೆ ನೂರಾರು ಕಾರ್ಯಕರ್ತರು ಬೈಕ್ ರ್ಯಾಲಿ ನಡೆಸಿದ್ರು. ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ star chandru ನಡೆಸ್ತಾ ಇರುವಂತಹ ಪ್ರಚಾರದ ಅಬ್ಬರ ಇದು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಭರ್ಜರಿ ಪ್ರಚಾರವನ್ನ ನಡೆಸಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರುಗೆ ಪೂರ್ಣ ಕುಂಭ ಸ್ವಾಗತವನ್ನ ನೀಡಲಾಯಿತು. ರೋಡ್ ಶೋ ವೇಳೆ ನೂರಾರು ಕಾರ್ಯಕರ್ತರಿಂದ ಬೈಕ್ ರ್ಯಾಲಿ ನಡೆಯಿತು.
ಸುಡೋ ಬಿಸಿಲಿನ ನಡುವೆ ಕೂಡ ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ star chandru ಅವರು ಬಿರುಸಿನ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಪ್ರಚಾರ ನಡೀತಾ ಇದೆ. ಇವತ್ತು ಅವರು ಹೋದಲ್ಲೆಲ್ಲವೂ ಕೂಡ ಒಂದು ಅಭೂತಪೂರ್ವ ಸ್ವಾಗತ ಸಿಗ್ತಾ ಇದೆ. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸಬಹುದು. ಚಿಕ್ಕಮಂಡ್ಯ, ಸಾತ್ನೂರು, ಹುಲಿವಾನ ಮಾರ್ಗವಾಗಿ ಅವರ ರೋಡ್ ಶೋ ಇದೀಗ ಕೆರಗೋಡು ತಲುಪ್ತಾ ಇದೆ. ರೋಡ್ ಶೋ ಉದ್ದಕ್ಕೂ ಕೂಡ ಸಾವಿರಾರು ಕಾರ್ಯಕರ್ತರುಗಳು ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಅಂದ್ರೆ ಇದೇ ರೀತಿಯಾದಂತಹ ಬೆಂಬಲ ಅವರ ಹೋದಲ್ಲೆಲ್ಲವೂ ಕೂಡ ವ್ಯಕ್ತ ಆಗ್ತಾ ಇದೆ. ನಮ್ಮ ಜೊತೆಗೆ ಆ ಅಭ್ಯರ್ಥಿ star chandru ಇದ್ದಾರೆ. ಸರ್, ಬಿಸಿಲು ಸುಡ್ತಾ ಇದೆ ಸರ್, ಚುನಾವಣಾ ಕಾವು ಸುಡ್ತಾ ಇದೆ ಸರ್, ಹೇಗಿದೆ ರೆಸ್ಪಾನ್ಸ್?
ಬಿಸಿಲು ಸುಡ್ತಾ ಇಲ್ಲ, ಚುನಾವಣೆ ಕಾವು ಏರ್ತಾ ಇದೆ ಅಷ್ಟೇನೆ. ಬಿಸಿಲೇ ನಮ್ಗೇನು ಗೊತ್ತಾಯ್ತಾ ಇಲ್ಲ, ಜನ ಬೆಂಬಲ ಇರೋದ್ರಿಂದ ಬಿಸಿಲು ಏನಂತೆಲ್ಲ ಗೊತ್ತಾಯ್ತಾ ಇಲ್ಲ.
ಸರ್, ಈಗ ಗ್ಯಾರಂಟಿಗಳನ್ನ ಜನರ ಮುಂದೆ ಇಡ್ತಾ ಇದ್ದೀರಿ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಪೂರೈಸಿದೆ. ಹೆಚ್ಚಾಗಿ ಮಹಿಳೆಯರು ನಿಮ್ಮ ರೋಡ್ ಶೋದಲ್ಲಾಗ್ಬೋದು, ಪ್ರಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಮಹಿಳೆಯರ ಮತ ನಿಮಗೆ ಹೆಚ್ಚಾಗಿ ಸಿಗ್ಬೋದು ಅಂತ ಅನಿಸ್ತಾ ಇದೆಯಾ ಅಂತ?
ಹೌದು, ಲಾಸ್ಟ್ ಇದರಲ್ಲಿ 5 ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಕಾರ್ಡ್ ಕೊಟ್ಟಿದ್ದು, ಆ ಗ್ಯಾರಂಟಿನ ಅನುಷ್ಠಾನಕ್ಕೆ ತಂದಿದ್ದೇವೆ. 5 ಗ್ಯಾರಂಟಿನೂ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ನಮ್ಮ ಪಕ್ಷ ತಂದಿದೆ. ಹಂಗಾಗಿ ಮಹಿಳೆಯರು 100ಕ್ಕೆ 100ರಷ್ಟು ನಮಗೆ ಬೆಂಬಲವಿದೆ.
ಸರ್, ಹೋದ್ ಕಡೆಯಲ್ಲೇ ನಿಮ್ಗೊಂದು ಭರ್ಜರಿ welcome ಸಿಗ್ತಾ ಇದೆ ಸರ್. ಸಾಕಷ್ಟು ಜನ ಕಾರ್ಯಕರ್ತರುಗಳು ನಿಮ್ಮ ರೋಡ್ ಶೋದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದು ನೋಡೋದು ಏನನ್ಸುತ್ತೆ ಸರ್ ನಿಮಗೆ?
ಇದನ್ನ ನೋಡಿದ್ರೆ ಈ ಋಣನ ಹೆಂಗೆ ತೀರಿಸ್ಬೇಕು ಅನ್ನೋದು ಮೊದಲು ಯೋಚನೆ ಮಾಡ್ತಿದ್ದೀನಿ. ನೀವೇ ನೋಡ್ತಾ ಇದ್ರಿ, ಚಿಕ್ಕಮಂಡ್ಯದಿಂದ ಹಿಡ್ದು ಸಾತ್ನೂರಿಂದ ಹಿಡ್ದು ಏಕ ಬರ್ತಾ ಕೆರಗೋಡವರೆಗೂ ಇದೇ ಥರ ಬರ್ತಾ ಇದ್ದಾರೆ. ಸಾವಿರಾರು ಮಂದಿ ಬರ್ತಾ ಇದ್ದಾರೆ, ಬೈ ರೋಡ್ ಬರ್ತಾ ಇದ್ದಾರೆ. ಈ ಖುಷಿನ ತಡ್ಕೊಳಕ್ಕಾಗಲ್ಲ. ನನ್ನ ಗೆಲ್ಲಿಸ್ತಾರೆ ಅಂತ 100ಕ್ಕೆ 100 ವಿಶ್ವಾಸ ವ್ಯಕ್ತಪಡಿಸ್ತೀನಿ.
ಓಕೆ ಸರ್, ಬಹಿರಂಗ ಪ್ರಚಾರ ಜೊತೆಗೆ ಸಣ್ಣ ಸಣ್ಣ ಸಮುದಾಯವನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಮುಖಂಡರುಗಳ ಜೊತೆ ಸಭೆ ಮಾಡ್ತಾ ಇದ್ದೀರಾ, ಏನು ಸರ್ ಸ್ಟ್ರಾಟಜಿ ಇದು?
ನಾವು ಎಲ್ಲ ಸಣ್ಣ ಸಮಾಜಗಳ ಜೊತೆ ಮೀಟಿಂಗ್ ಮಾಡಿದ್ದೀವಿ, ಹೋಗಿ ಸೇರಿದ್ದೀವಿ, ಅವ್ರಗಳ ಜೊತೆ ಅವ್ರ ಕಷ್ಟ ಸುಖ ಆಲಿಸಿದ್ದೀನಿ. ನಾನು ಈ ಮಂಡ್ಯ ಜಿಲ್ಲೆಯ ಮಗನಾಗಿ ಮಂಡ್ಯದ ಕಷ್ಟ ಏನಂತ ಅರಿವಿದೆ. ಹಂಗಾಗಿ ಅವ್ರನ್ನೆಲ್ಲ ಕಡೆಗಣಿಸಿದ್ದಾರೆ ಹಿಂದೆಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಅವ್ರಿಗೆಲ್ಲ ಸವಲತ್ತೆಲ್ಲ ಕೊಡ್ತಾ ಇದ್ದೀವಿ. ಹಂಗಾಗಿ ಅವ್ರನ್ನೆಲ್ಲರನ್ನೂ ಭೇಟಿ ಮಾಡ್ತಾಯಿದ್ದೀನಿ.
ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.